karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಇವತ್ತು ಹಿಂದೂಗಳು ಹೆಣ್ಣು ಮಕ್ಕಳು ಬೀದಿಗಿಳಿದಿದ್ದಾರೆ. ನನ್ಗೆ ಆಶ್ಚರ್ಯ ಆಗೋಯ್ತು. ಅಲ್ಲಿ ಪೊಲೀಸ್ ಅಧಿಕಾರಿಗಳು ಬಂದಿದ್ರು. ಬೆಳಗ್ಗೆ ಒಂದು ಸಭೆ ಮಾಡಿದೆ ನಾನು, DC ಹತ್ರ, SP ಹತ್ರ, AC ಎಲ್ಲಾರು ಬಂದಿದ್ರು ಅಧಿಕಾರಿಗಳು. ಅವ್ರು ಹೇಳಿದ್ರು, ಮೊದಲ ಬಾರಿ ಹೆಣ್ಣು ಮಕ್ಕಳು ಬೀದಿಗೆ ಇಳಿದು ಪ್ರತಿಭಟನೆಗೆ ಬಂದಿದ್ರು. ಇದೇನ್ ತೋರಿಸ್ತತೆ ಅಂದ್ರೆ, ಈ ದುರಾಡಳಿತ ಮುಂದೆ ಸಿದ್ದರಾಮಯ್ಯನವರೇ ಇದ್ರೆ ಬರೆದು ಮಾಡ್ಕೊಳ್ಳಿ ಹೇಳ್ತೀನಿ, ಗಣಪತಿ ಹಬ್ಬನ ಬ್ಯಾನ್ ಮಾಡಾಕ್ ಬಿಡ್ತಾರೆ. ಗಣಪತಿ ಹಬ್ಬವನ್ನ ಬ್ಯಾನ್. ಈಗ ಒಂದೇ ನಿಮಿಷ, ಈಗ ಡಿಜೆ ಬ್ಯಾನ್, ಏನು ಡಿಜೆ ಬ್ಯಾನ್. ಈಗ ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಆಗೈತೆ. ಈಗ ಡಿಜೆ ಬ್ಯಾನ್ ಮಾಡಿದ್ದಾರೆ. ಮಸೀದಿ ಮುಂದೆ ಮೆರವಣಿಗೆ ಹೋಗೋದನ್ನ ಬ್ಯಾನ್ ಮಾಡಿದ್ದಾರೆ. ಮುಂದೆ ಗಣೇಶನ ಹಬ್ಬನು ಬ್ಯಾನ್ ಮಾಡ್ಬಿಡ್ತಾರೆ. ಈ ಎಚ್ಚರಿಕೆಯನ್ನ ನಾವು ತೆಗೆದುಕೊಳ್ಬೇಕು. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಬಾರ್ದು. ನಾವು ವಿಧಾನಸಭೆ ಒಳಗಡೆನೂ ಕೂಡ ಧರ್ಮಸ್ಥಳದ ವಿಚಾರವಾಗಿ ಹೋರಾಟವನ್ನ ಮಾಡಿ ಸರ್ಕಾರಕ್ಕೆ ಚಡಿಗೇಟನ್ನ ಕೊಟ್ಟಿದ್ದೀರಿ. ಇವತ್ತು ಮದ್ದೂರಲ್ಲಿ ನೀವು ಕೂಡ ಅದೇ ರೀತಿಯ ಹೋರಾಟವನ್ನ ಮಾಡಿದ್ದೀರಾ. ಮದ್ದೂರು ಜನತೆಗೆ ನಾನು ಅವರೆಲ್ಲರ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ನಿಮ್ಮ ಹೋರಾಟ ಮದ್ದೂರಿಗೆ ಎಲ್ಲ ಬಂದಿರೋದು ಇವತ್ತು. ಎಲ್ಲಿ? ಉತ್ತರ ಪ್ರದೇಶ, ಡೆಲ್ಲಿ, ಎಲ್ಲ ಕಡೆ ಎಲ್ಲಾ ಚಾನೆಲ್ ಅವರು ಬಂದಿದ್ದಾರೆ. ಆಲ್ ಇಂಡಿಯಾ ಚಾನೆಲ್ ಅಲ್ಲಿವರೆಗೂ ಹೋಗಿದೆ. ಮಂಡ್ಯ, ಮಂಡ್ಯ ಇವತ್ತಾಗಿದೆ. ಇವತ್ತು ಹಿಂದೂ ಧ್ವಜ ಮಂಡ್ಯದಿಂದ ಇಂಡಿಯಾವರೆಗೂ ಹಾರಾಟ ಮಾಡಿದೆ. ಎಲ್ಲ ನ್ಯಾಷನಲ್ ಚಾನೆಲ್ಗಳಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರೂ ಒಂದು ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಪಾಕಿಸ್ತಾನ ಏಜೆಂಟ್ಗಳಿಗೆ, ಪಾಕಿಸ್ತಾನ ಏಜೆಂಟ್ಗಳಿಗೆ.